ತಾನೇ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಂದು ಬರ ಪರಿಹಾರದ ವೀಕ್ಷಣೆ ಮಾಡಿ ಹೋದರು. ಹೆಲಿಕಾಪ್ಟರ್ನಲ್ಲಿ ವೀಕ್ಷಣೆ ಮಾಡಿದರು, ಕೆಳಗಿಳೋದಂತೂ ಮಾಡಲಿಲ್ಲ, ಮೀಟಿಂಗ್ ತೊಗೊಂಡು ಹೋದರು. ಅದೇ ನಾವು ಹೇಳ್ತಕ್ಕಂಥ ವಿಷಯ ಇಷ್ಟೇ, 2,000 ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತೀವಿ, ಇಲ್ಲಿವರೆಗೆ ಬಿಡುಗಡೆ ಮಾಡಿಲ್ಲ, ಲೇಟ್ ಆಗ್ತಾ ಇದೆ. ಇದನ್ನು ರೈತರೆಲ್ಲ ಕಂಗಾಲಾಗ್ತಾ ಇದ್ದಾರೆ. ನಿನ್ನೆ ಇಬ್ಬರು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು, ಒಂದು ಜೇವರ್ಗಿನಲ್ಲಿ ಮತ್ತೇನಪ್ಪ ಅಂದ್ರೆ ಹೇರೂರಿನಲ್ಲಿ ಇಬ್ಬರು ಏನಪ್ಪ ಅಂದ್ರೆ ಆತ್ಮಹತ್ಯೆ ಮಾಡಿ ಪೇಪರ್ಲಿ ಓದಿದೆ ನಾನು. ನಾನು ಹೇಳ್ತಕ್ಕಂಥ ಇಷ್ಟೇ, ಪ್ರಿಯಾಂಕ ಖರ್ಗೆ ಅವರು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಬಂದ ನಂತರ ನಾವು ಬಿಡುಗಡೆ ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಅದೇ ಸರ್ವೆ ರಿಪೋರ್ಟ್ ಮಾಡ್ಲಿಕ್ಕೆ ಎಷ್ಟು ದಿವಸ ನಿಮ್ಗೆ? ಒಂದು ದಿವಸ, 2 ದಿವಸ, 3 ದಿವಸ, ಎಷ್ಟು ದಿವಸ ಸರ್ವೆ ಮಾಡ್ಲಿಕ್ಕೆ ನಿಮ್ಗೆ? ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದೆ, ತಾಲೂಕು ತಹಸೀಲ್ದಾರ್ ಇದ್ದಾರೆ, DC ಇದ್ದಾರೆ, ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ಗಿರ್ದಾವರ್ ಇದ್ದಾರೆ, VA ಇದ್ದಾರೆ, ತಲಾಟಿ ಇದೆ, ಎಲ್ಲ ಇದ್ರು ಸರ್ವೆ 1, 2, 3 ದಿವಸ ಕೂತ್ ಮಾಡ್ಬೋದಲ್ಲ. ಇಷ್ಟು ಲೇಟ್ ಆದ್ರೆ ಹೆಂಗೆ? ನೀವು ಪ್ರಿಯಾಂಕ ಖರ್ಗೆ ಅವ್ರೆ ಮುಂಜಾನೆ ಬರ್ತೀರಿ, ಸಾಯಂಕಾಲ ಮುಂಜಾನೆ ಪ್ಲೇನಿಗೆ ಬಂದು ಸಾಯಂಕಾಲ ಪ್ಲೇನಿಗೆ ಹೋಗ್ತೀರಿ, ಕೆಲಸ ಹೆಂಗಾಗ್ತದೆ? ನೀವು ಜಿಲ್ಲಾ ಮಂತ್ರಿ ಆದವರು ಇಲ್ಲಿ ಕೂತ್ಕೊಂಡು DC ಸೈಡಿಗೆ ತಗೊಂಡು ಎಲ್ಲ ತಾಲೂಕಾ ತಾಲೂಕಾ ತಿರುಗಾಡಿ ಮಾಡಿ ರಿಪೋರ್ಟನ್ನು ತಗೊಂಡು ಬೈ ಹ್ಯಾಂಡ್ ತಗೊಂಡು ಮುಖ್ಯಮಂತ್ರಿ ಅವರು ಕೂತ್ಕೊಂಡು ದುಡ್ಡು ರಿಲೀಸ್ ಮಾಡ್ತಾ ಕೆಲಸ ನಿಮ್ಮದು ಜಿಲ್ಲಾ ಮಂತ್ರಿದು. ಅದು ಬಿಟ್ಟು ಕೇಸಿ ಏನಪ್ಪ ಅಂತ ಹೇಳಿದ್ರೆ ಅಮಿತ್ ಶಾ ಮತ್ತು ಏನಪ್ಪ ಮೋದಿ ಅವರು ಏನು ಕತ್ತೆ ಕಾಯ್ತಾ ಇದ್ದಾರೆ ಅಂತಂತೀರಿ. ನಾ ಅಂತೀನಿ, ನೀವು ಒಂದು ಮಂತ್ರಿಯಾಗಿ ಈ ವರ್ಡ್ಸ್ ಯೂಸ್ ಮಾಡಬಾರ್ದು, ನಿಮಗೆ ಶೋಭೆ ತರಲ್ಲ. ಪ್ರಧಾನಮಂತ್ರಿಗೆ, ಗೃಹ ಮಂತ್ರಿಗೆ ಈ ವರ್ಡ್ಸ್ ಏನು ಅಂದಿರಿ, ಕತ್ತೆ ಕಾಯೋದು ಶೋಭೆ ತರಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೀನಿ ಪ್ರಿಯಾಂಕ ಖರ್ಗೆ ಅವರೇ, ನಿಮ್ಮ ನೇತಾ ಆದಂಥ ರಾಹುಲ್ ಗಾಂಧಿಯವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ಕೇರಳದಿಂದ ದಕ್ಷಿಣ ಭಾರತ ಎಲೆಕ್ಟ್ ಆಗಿ ಹೋಗಿದ್ದಾರೆ. ಇನ್ನೊಬ್ಬರು ನಿಮ್ಮ ಮಾವನಾದಂಥ ರಾಧಾಕೃಷ್ಣ ದೊಡ್ಡಮನಿಯವರು ಲೋಕಸಭೆಗೆ ಇಲ್ಲಿಂದ ಏನಪ್ಪ ಎಲೆಕ್ಟ್ ಮಾಡಿ ಹೋಗಿದ್ದಾರೆ. ಇವರೇ ದೆಹಲಿಯಲ್ಲಿ ಕತ್ತಿ ಕಾಯ್ತಾ ಇದ್ದಾರೆ. ಇವ್ರೇನು ಮಾಡ್ತಾ ಇದ್ದಾರೆ ಇವರು? ಅರೆ ಲೋಕಸಭೆ ಗಲಾಟೆ ಮಾಡ್ರಿ, ಅದ್ರ ಮೋದಿಯವರು ಜಗಳ ಮಾಡ್ರಿ, ಮೋದಿಯವರು ಅಮಿತ್ ಶಾ ಕೂಡ್ರಿ, ಫಂಡ್ ಯಾಕೆ ಕೊಡಲ್ಲ ಅಂತ ಕಿತ್ತಾಡ್ರಿ, ಪಾರ್ಲಿಮೆಂಟ್ನಲ್ಲಿ ಕುರ್ಚಿ ಕೊಟ್ರಲ್ಲ ಮಾತಾಡ್ಲಿಕ್ಕೆ ಕೊಟ್ರ ನಿಮ್ಗೆ, ಸುಮ್ಮನೆ ಕೂಡ್ಲಕ್ಕೆ ಕೊಟ್ರ? ಅದು ಬಿಟ್ಟು ಕೇಸಿ ಬಾಯಿ ಚಪ್ಪಲ ಪ್ರಿಯಾಂಕ ಖರ್ಗೆ ಬಂದ್ ಕೇಸಿ ಮೋದಿಗೆ ಬೇಯೋದು, ಅಮಿತ್ ಶಾ ಬೇಯೋದು, ಇದು ಶೋಭೆ ತರಲ್ಲ ಪ್ರಿಯಾಂಕ ಖರ್ಗೆ. ಅದು ಭಾಳ ಚಿಕ್ಕವ್ರು ಇದ್ದೀರಿ ನೀವು. ರಾಜಕೀಯ ಯೂತ್ ಇರ್ತದೆ, ನಾಳೆ ಹೋಗ್ತದೆ. 5 ವರ್ಷ ಯಾರಿಗೆ ಪರ್ಮನೆಂಟ್ ರಾಜಕೀಯ ಹಿಡಿದೊಡ್ಡು ಕೂಡ್ಲಕ್ಕೆ ಆಗಲ್ಲ. ಆದರೆ ಮಾತ ಹೇಳ್ತಕ್ಕಂಥ ಮಾತು ಸರಿಯಿಲ್ಲ. ಮೋದಿಯವರು ಅಮಿತ್ ಶಾ ಅವರು ದೇಶ ಚಿಂತೆ ಮಾಡ್ತಾರೆ, ದೇಶ ಚಿಂತೆ ಮಾಡಬಾರ್ದ, ಗುಲ್ಬರ್ಗ ಚಿಂತೆ ಮಾಡ್ಬೇಕು ಅವರು. ಗುಲ್ಬರ್ಗ ಚಿಂತೆ ಮಾಡಲಿಕ್ಕೆ ನಿಮ್ಮ ಮಾವನವರು MP Radhakrishna Doddamani elect ಮಾಡಿ ಕಳೆದು ಅವ್ರಿಗೆ ಚಿಂತೆ ಮಾಡಬೇಕು. ಇಲ್ಲಂದ್ರೆ ಲೋಕಸಭೆಯವರು ಗಾಂಧಿ ಮಾಡಬೇಕು, ಇಲ್ಲಂದ್ರೆ ಆತ್ಮಹತ್ಯೆ ಮಾಡ್ಕೊತಿದ್ದು ಹೇಳ್ಬೇಕು. ಏನು ಅನ್ಸಲ್ಲ ಮಾಡಲ್ಲ ಬಿಟ್ಟು ನೀವು ಏನಪ್ಪ ಅಂದ್ರೆ ಕತ್ತಿ ಕಾಯಲಾಗ ಹೋಗ್ತೀನಿ ಹೇಳ್ತೀವಿ, ದೊಡ್ಡ ತಪ್ಪು, ಸರಿಯಾಗಿ ಮಾತಲ್ಲ, ಹೀಗೆಲ್ಲ ಮಾತಾಡಬಾರ್ದು. ನೀವು ಇವತ್ತೇನಪ್ಪ ಅಂತ ಹೇಳಿದ್ರೆ ಮಂತ್ರಿ ಆಗಿದ್ರೆ ಜೋರಾಗಿ ಮಾತಾಡ್ತೀರಿ, ನಾಳೆ ಮಂತ್ರಿ ಹೋದಂತ ಎಲ್ಲಿ ಮಾತಾಡ್ತೀರಿ ನೀವು? ಈಗ ಸರಿ ಕಾಣಲ್ಲ, ಆಡಬಾರ್ದು.
ಪರಿಹಾರ ಪರಿಹಾರ
ಪ್ರಿಯಾಂಕ ಖರ್ಗೆ ಅವ್ರು ಮಾತಾಡಬಾರ್ದು, ಸರಿ ಕಾಣಲ್ಲ ಅಂತ ನಾನು ಪ್ರಿಯಾಂಕ ಅವ್ರು ಸಲಹೆ ಕೊಡ್ತಾ ಇದ್ದೀನಿ.
ಪರಿಹಾರ.
ಮತ್ತು ಇದು ಸರ್ವೆ ಆಗೋ ರಿಪೋರ್ಟು ಏನಪ್ಪ ಅಂದ್ರೆ ಅಲ್ಲಿ ಹೋದ್ರೆ ಇಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಮಿಡಿಯೇಟ್ ಸರ್ವೆ ಮಾಡಲ್ಲ. ಇಲ್ಲಿ ಇಮಿಡಿಯೇಟ್ ಸರ್ವೆ ಮಾಡಬೇಕಾಗಿದೆ ಅಂತ ಹೇಳಿ ಬಂದರೆ ಪ್ರಿಯಾಂಕಾ ಅವ್ರು 5 ದಿವಸ ಇಲ್ಲಿ ಕೂಡಬೇಕು, ತಾಲೂಕು ತಾಲೂಕು ತಿರುಗಾಡಬೇಕು. ಮುಖ್ಯಮಂತ್ರಿ ಕೂಡ ಇವ್ನು ಹೆಲಿಕಾಪ್ಟರ್ ಪ್ಲೇನಲ್ಲಿ ಹೋದ್ರೆ ಹೆಂಗಾಗ್ತದೆ ಕೆಲಸ? ಇಲ್ಲಿ DC ಅವರು ಸಪ್ಪಾಗ್ತಾರೆ.
ಸರ್, ನಿಮ್ಮ ಆಗ್ರಹ ಏನಾದ?
ಅದಕ್ಕೆ
ಸರ್, ಅದು ಅಲ್ಲದೆ ತಾವು ಪ್ರಿಯಾಂಕ ಖರ್ಗೆ ಅವರಿಗೆ ಹೇಳ್ತಾ ಇದ್ದೀರಿ, ಅಜಯ್ ಸಿಂಗ್ ಅವರು ಸಹ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರಿದ್ದಾರೆ ಅವರು.
ಪ್ರಿಯಾಂಕಾ ಅವರು ಮೇನ್ ಜುಮ್ಮೆದಾರಿ, ಸೆಕೆಂಡ್ ಏನು ಜುಮ್ಮೆದಾರಿ ಎಲ್ಲ ಇರ್ತಕ್ಕಂಥ 9 MLAಗಳ ಜುಮ್ಮೆದಾರಿ, ಒಬ್ಬರೇ ಅಲ್ಲ. ಅದರಲ್ಲಿ ಕಲ್ಯಾಣ ಕರ್ನಾಟಕ ಅವರು ಜುಮ್ಮೆದಾರಿ ಇದೆ, ಇಲ್ಲ ಅಂತಲ್ಲ. ಬಟ್ ಎಲ್ಲ MLAಗಳ ಜುಮ್ಮೆದಾರಿ ಇದೆ, MP ಜುಮ್ಮೆದಾರಿ ಇದೆ. ನೀವು ಹೋಗಿ ಆಡಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ದುಡ್ಡು ರಿಲೀಸ್ ಮಾಡಿರಿ ಇಮಿಡಿಯೇಟಾಗಿ. ರಿಲೀಸ್ ಮಾಡದೆ ಹೋತಂದ್ರೆ ಕೇಂದ್ರ ಸರ್ಕಾರ ಅವ್ರ ಪಾಲ್ ಕೇಳ್ರಿ, ನೀವು ಪಾಲ್ ಕೇಳ್ರಿ. ಕೊಟ್ಟಿಲ್ಲ ಅಂದ್ರೆ ನಮ್ಮ BJP MPಗಳು ಕಳಿಸ್ಕೊಡ್ತೀವಿ ನಿಮ್ಮ ಸಂಗಡ ಮಾತಾಡಲಿ. ನಮ್ಮ BJP ನೀವು ಏನು ಕೇಳಿಲ್ಲ, ಕೇಂದ್ರ ಸರ್ಕಾರ ಬರೇ ಟೀಕೆ ಮಾಡ್ತೀರಿ, ಕೇಂದ್ರ ಸರ್ಕಾರ ಏನಪ್ಪ ಬೇಯ್ತೀರಿ ಅಂತ ಏನು ಹೆಂಗಾಗ್ತದೆ? ನಿಮ್ಮ ಪಾಲ್ ರಾಜ್ಯ ಸರ್ಕಾರದ ಕೊಡ್ರಿ, ಕೊಟ್ಟು ನೀವು ಕೇಂದ್ರ ಸರ್ಕಾರಕ್ಕೆ ಲೆಟರ್ ಕೇಳ್ರಿ, ಅದು ಎಷ್ಟು ಬರ್ತದೆ ಕೇಳ್ತೀರಿ ಅಂತ ಕೊಟ್ಟರೆ ನಾನು ಫಾಲೋ ಅಪ್ ಮಾಡ್ಕೊಂಡು ಮಾಡಿಸ್ಕೊಡ್ತೇವೆ. ಅದು ಬಿದ್ದು ನೀವು BJP MP ಏನು ಮಾಡ್ಲಕತ್ತೀರ ಅಂತ ಹೇಳಿ ಸರಿ ಅಲ್ಲ, ಸರಿ ಮಾತಲ್ಲ, ಶೋಭೆ ತರಲ್ಲ. ನಾವು ಒಂದು ಹೆಕ್ಟರ್ಗೆ 30,000 ರೂಪಾಯಿ ಕೇಳಿದ್ವಿ ನಾವು, ಇಮಿಡಿಯೇಟ್ ಕೊಡ್ಬೇಕಂತ ನಾವು ಮನವಿ ಮಾಡ್ಕೊಂಡಿದ್ದೆವು. ಮುಖ್ಯಮಂತ್ರಿಗಳು ಕೂಡ ಈ ತಕ್ಷಣ ಮಾಡದೆ ಹೋದ್ರೆ ಜನಗಳು ಉರುಳಾಕೊಂಡು ಸಾಯ್ತಕ್ಕಂಥ ವಾತಾವರಣ ಕ್ರಿಯೇಟ್ ಆಗ್ತಾ ಇದೆ. ರೈತರಿಗೆ ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡಬೇಕು. ಮಾಡದೆ ಹೋದ್ರೆ ದೊಡ್ಡ ಹೋರಾಟ ನಾವು BJP
ಸರ್, ಸಾವಿರಾರು ಎಕರೆ ಭೂಮಿ ಹಾಳಾಗ್ಯದೆ, ಸರ್ವೆ ಮಾಡ್ಲಿಕ್ಕೆ ಸಮಯ ಬೇಕಲ್ಲ.
ಸರ್ವೆ ಮಾಡೋದು ಎಷ್ಟು ಸಮಯ? ಒಂದು ದಿವಸ 2 ದಿವಸ. ನಿಮ್ಮಲ್ಲಿ ತಾಲೂಕಾ ಲೆವೆಲಲ್ಲಿ VA ಇದ್ದಾರೆ,
ಅದೇ ಈಗ CM ವೀಕ್ಷಣೆ ಮಾಡಿ ಎರಡೇ ದಿವಸ ಆಯ್ತು, ಈಗ ರಿಸಲ್ಟ್ ಬರ್ತದೆ ಎರಡೇ ದಿವಸನಾಗ ಬರ್ತದೆ, ಸಮೀಕ್ಷೆ ಆಗ್ತದೆ.
2 ದಿವಸ. ಹಾಂ, ಮತ್ತು ಇಲ್ಲ ಕರೆಕ್ಟ್ ಗೊತ್ತಾಯ್ತು.
ಸಾವಿರಾರು ಎಕರೆ ಹಾಳಾಗ್ಯದ ಭೂಮಿ.
ಇಲ್ಲ, ಹಾಳಾಗಿದೆ ಅಂದರೆ ನಮ್ಮ ಪ್ರತಿ ವಿಲೇಜ್ನಲ್ಲಿ ತಲಾಟಿ ಇದ್ದಾರೆ, ಪ್ರತಿ ವಿಲೇಜ್ನಲ್ಲಿ ಗಿರ್ದಾವ್ರು ಇದ್ದಾರೆ, ತಲಾಟಿ ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ.
NDRF report.
ಹಾಂ, NDR report ಬಗ್ಗೆ NDR report ನೀವು ಕೇಳ್ರಂತ ರಿಪೋರ್ಟ್ ಕೇಳಿ, ND report ಕೊಡ್ಲಾರ್ದೆ NDR report ಹೆಂಗೆ ಕೊಡ್ತಾರೆ ಅವರು? ನೀವು ಸ್ಟೇಟ್ ಗೌರ್ಮೆಂಟ್ದವರು ಸೆಂಟ್ರಲ್ ರಿಕ್ವೆಸ್ಟ್ ಮಾಡ್ಲಾರ್ದೆ NDR ಅವ್ರು ಯಾಕೆ ಕೊಡ್ತಾರೆ ಅವರು? ಅವ್ರಿಗೇನು ನೀವು ಕೇಳಬೇಕು, ಹಿಂಗೆ ಹಿಂಗಾಗಿದೆ ಕೇಳಿದ್ರೆ ಕೊಡ್ತಾರೆ ಅವರು. ಕೊಡ ಬಸ್ ಸರ್ವೆ ಮಾಡೋದು ನೋಡ್ರಿ. ನೀವು ಮುಖ್ಯಮಂತ್ರಿ ಸಂಗಡ ನೀವು ಪ್ರಿಯಾಂಕಾ ಖರ್ಗೆ ಅವರು ನೀವು ಏನಪ್ಪ ಅಂತ ಹೇಳಿದ್ರೆ ಬೆಂಗಳೂರಿಗೆ ಸೇರ್ಕೊಂಡ್ರೆ ಆಗಲ್ಲ. ಪ್ರಿಯಾಂಕಾ ಖರ್ಗೆ ಇಲ್ಲಿ ಕೂಡ್ಬೇಕು, 5 ದಿವಸ ಇಲ್ಲಿ ಕೆಲಸ ಮಾಡಬೇಕು, ಸರ್ವೆ ಮಾಡಿಸ್ಬೇಕು, ಬೈ ಹ್ಯಾಂಡ್ ಫೈಲ್ ತೊಗೊಂಡು ಹೋಗ್ಬೇಕು, ಏನೋ ಬೈ ಹ್ಯಾಂಡ್ ಹೋಗ್ಬೇಕು ರೀ ಮುಖ್ಯಮಂತ್ರಿ ಬಲ್ಲಿ, ರಿಲೀಸ್ ಮಾಡಬೇಕು, ಬೈ ಹ್ಯಾಂಡ್ ತೊಗೊಂಡು ಡೆಲ್ಲಿ ಹೋಗಬೇಕು, ರಿಲೀಸ್ ಮಾಡಬೇಕು. ಅದು ಬಿಟ್ಟು ಕೇಸಿ ಗುಲ್ಬರ್ಗ ಬರೋಣ ಮೋದಿ ಶಾಗ್ ಬೇಯ್ದು ಹೋದ್ರೆ ಸರಿ ಕಾಣಲ್ಲ. ಸುಮ್ಮ ಬಾಯಿ ಚಪ್ಪಲಕ್ಕೆ ಬೇಯ್ತಾ ಇದ್ದೀರಿ, ಸುಮ್ಮ ಪಾಪ ಹಳ್ಳಿ ಜನರಿಗೆ ಟರ್ನ್ ಮಾಡ್ತಾ ಇದ್ದೀರಿ ನೀವು ವೋಟಿಂಗ್ ಪ್ಯಾಟರ್ನ್ಸ್ ಅಲ್ಲಿ, ಅವ್ರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದೀರಿ. ಮಿಸ್ಗೈಡ್ ಮಾಡಬೇಡಿ, ಜನಗಳು ಭಾಳ ಹುಷಾರಾಗ್ಯಾರೆ, ಮಾಡಬೇಡಿ, ಮಾಡಿ ಸರಿ ಇಲ್ಲ. ರಿಪೋರ್ಟ್ ಈಗ ಎತ್ತಾದ್ರೆ ಬಾರ್ಕೋಲ್ ಹಿಡಿದ್ರೆ ಎತ್ತ ನಡೀತಾ ಇಲ್ಲ, ನಡೆಯಂಗಿಲ್ಲ. ಇಲ್ಲಿ ಮಂತ್ರಿ ಬಾರ್ಕೋಲ್ ಹಿಡ್ಕೊಂಡು ಕೂತ್ರೆ ಎಲ್ಲ ಅಡ್ಮಿನಿಸ್ಟ್ರೇಟ್ ಟಕ್ ಅಂತ ಕೆಲಸ ಮಾಡ್ತಾ ಇದ್ರು, ಮಾಡಲ್ಲ. ನಾನು ಮಂತ್ರಿ ಕೆಲಸ ಮಾಡೀನಿ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಂತ್ರಿ ಕೂತೆ ಚಟದ್ರೆ ಓಡ್ತಾರಿಲ್ಲ, ಓಡಂಗಿಲ್ಲ. ಅದು ಪ್ರಿಯಾಂಕ ಅವ್ರು ತಿಳಿದು ಮಾಡಬೇಕು. ಅವ್ರು ಹೋದಲ್ಲಿಂದ ಇದು ಜಿಲ್ಲಾ ಹಾಳಾಗ್ತಾ ಇದೆ, ಸರಿಯಾಗಿ ಕೆಲಸ ಆಗ್ತಾ ಇಲ್ಲ. ತಕ್ಷಣ ಏನಪ್ಪ ರಿಜೆಕ್ಟ್ ಮಾಡಬೇಕು.
ಈ ಕೇಂದ್ರ ಸರ್ಕಾರ ಭೀ ಸಹಾಯ ಮಾಡ್ಬೇಕು.
ಅದೇ ನೀವು ಕೇಳಲ್ಲ, ಸ್ಟೇಟ್ ಗೌರ್ಮೆಂಟ್ ನಿಮ್ಮ ಮುಖ್ಯಮಂತ್ರಿ ಯಾಕೆ ಮಾಡ್ಯಾರ? ಮುಖ್ಯಮಂತ್ರಿ ರಾಜ್ಯದಂದ್ರೆ ಜವಾಬ್ದಾರಿ, ನೀವು ಕೇಳಬೇಕು ಮುಖ್ಯಮಂತ್ರಿ ಎಷ್ಟು ನಾವು ಕೊಡಿ, ಮುಖ್ಯಮಂತ್ರಿ ಪ್ರಿಯಾಂಕ ಖರ್ಗೆ ಹೇಳಬೇಕು. ಕೇಳಿ ಇವರು ಹೇಳಲ್ಲ, ಅವರು ಕೇಳಲ್ಲ, ಸುಮ್ಮನೆ ಬೇಯುತ್ತಾಗ. ಮುಖ್ಯಮಂತ್ರಿ ಲೆಟರ್ ಪ್ರಧಾನಮಂತ್ರಿಗೆ ಬರೆದು ನಮಗೊಂದು ಕಾಪಿ ಕೊಡಲಿ, BJPದವ್ರಿಗೆ, ರಾಜ್ಯದ ವಿಜೇಂದ್ರ ಕಾಪಿ ಕೊಡಲಿ, ಇಷ್ಟು ಕೊಟ್ಟಿದ್ದೇವೆ ಅಂತ. ನಾವು ಏನಪ್ಪ ನಮ್ಮ ಅಂತ ಕೇಳ್ತಾರೆ. ನೀವು ಕೇಳೋದು ನಾವು ಕೇಳೋಕ್ಕಾಗಲ್ಲ. ಹೆಡ್ ಯಾರು ರಾಜ್ಯದ ಮನೆ ಯಜಮಾನ ಯಾರು? ಕರ್ನಾಟಕ ರಾಜ್ಯದ ಮನೆ ಯಜಮಾನ ಸಿದ್ದರಾಮಯ್ಯ, ಸೆಕೆಂಡ್ ಯಜಮಾನ ಪ್ರಿಯಾಂಕಾ ಖರ್ಗೆ. ನೀವು ಕೇಳಾರ್ದೇ ಬೈತೀರಂತ ಏನು ಯಾಕೆ ಬೈತೀರಿ ಸುಮ್ಮನೆ ನೀವು? ಅದು ಕೇಳ್ರಿ, ಅವ್ರು ಕೊಟ್ಟಿಲ್ಲ ಅಂದ್ರೆ ಆಮೇಲೆ ಏನಪ್ಪ ಅಂದ್ರೆ ನೀವು ಬೇಯ್ಬೇಡ್ರಿ. ರಾಹುಲ್ ಗಾಂಧಿ ಅಪೋಸಿಷನ್ ಲೀಡರ್, ರಾಧಾಕೃಷ್ಣ ದೊಡ್ಡ ಮಂದಿ, ನೀವು ಬೇಯ್ರಿ ಪಾರ್ಲಿಮೆಂಟ್ದಾಗ, ನೀವು ಯಾಕೆ ಬೈತೀರಿ? ನೀವು ರಾಧಾಕೃಷ್ಣ ಯಾಕೆ ಹೆಲ್ಪ್ ಮಾಡಿ ಕಳಿಸ್ತೀರಿ? ಸುಮ್ಮನೆ ಕೂಡ್ಲಕ್ಕೆ ಕಳಿಸ್ತೀರಿ?
ಬಿಜೆಪಿದವರು ಚಲೋ ಇಲ್ಲ ಅಂತ ಕಳಿಸಿರಲ್ಲ, ನೀವು ಸುಮ್ಮನೆ ಕೂತಾರಲ್ಲ, ಅವ್ರು ಯಾಕೆ ಮಾತಾಡಲ್ಲ? ಒಂದು ಮಾತಾಡಾರ ರಾಧಾಕೃಷ್ಣ ಅವರು, ಒಂದು ಮಾತು ಆಡಲ್ಲ, ಬರೀ ಪ್ರಿಯಾಂಕಾ ಮಾತಾಡ್ತಾರೆ. ಪ್ರಿಯಾಂಕಾ MLA ಮಾಡಿದ್ದು ರಾಜ್ಯದ ಕೆಲಸ ಮಾಡ್ಲಿಕ್ಕೆ, ರಾಧಾಕೃಷ್ಣ ದೊಡ್ಡ ಮನೆ ಕೆಲಸ ಮಾಡಿದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಏನೋ ಭಾರತ ದೇಶದ ಕೆಲಸ ಮಾಡಲಿಕ್ಕೆ. ಇವ್ರು ಬಿಟ್ಟು ಭಾರತನು ಇವನೇ ಕಸ್ಕೋತಾನ, ರಾಜ್ಯದ ಇವನೇ ಕಸ್ಕೋತಾನ. ಇವ್ರ ಡಿಪಾರ್ಟ್ಮೆಂಟ್ಲೇ ದುನಿಯಾದೇನಪ್ಪ ಅಂದ್ರೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ದುನಿಯಾದ ಪ್ರಾಬ್ಲಮ್ ಇದು ಸರಿ ಮಾಡ್ಲಿಕ್ಕೆ ಹೇಳಿ ಪ್ರಿಯಾಂಕಾ ಸರ್ ಮಾಡ್ತೀವಿ.
Okay okay.
30,000 ರೂಪಾಯಿ ಒಂದು ಹೆಕ್ಟರ್ಗೆ ನಾವು ಕೇಳಿದೆವು, ಇದು ತಕ್ಷಣ ಬಿಡುಗಡೆ ಮಾಡಬೇಕು. ಮಾಡದೆ ಹೋದ್ರೆ ದೊಡ್ಡ ಪ್ರಮಾಣದಲ್ಲಿ BJP ಪಕ್ಷದ ಹೋರಾಟ ಮಾಡ್ತೀವಿ.
Right sir, thank.